ಹೇಗಿದ್ದೀರಿ ಎಲ್ಲ? ಚೆನ್ನಾಗಿದ್ದೀರಲ್ಲ? ಪತ್ರಿಕೆಯಲ್ಲಿ ಒಂದು ಸುದ್ದಿ ಬಂದಿದೆ, ಕಲಬುರಗಿಯಲ್ಲಿ ಕುರುಬ ಸಮುದಾಯದ ಯುವಕ ಅಟ್ರಾಸಿಟಿಗೆ ಬಲಿ ಅಂತೇಳಿ. ಎಷ್ಟು ಜನ ಅದರ ಬಗ್ಗೆ ತಿಳ್ಕೊಂಡಿದ್ದೀರಿ? ಎಷ್ಟು ಜನ ಅದ್ರ ಬಗ್ಗೆ ವಿಚಾರ ಮಾಡ್ತಾ ಇದ್ದೀರಿ? ಇಡೀ ಸಮುದಾಯವನ್ನ ಒಂದು ರೀತಿಯಾಗಿ ಈ ಅಟ್ರಾಸಿಟಿ ಕೇಸುಗಳನ್ನು ಹಾಕಿ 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 ಇಡೀ ಸಮುದಾಯವನ್ನ ಪಾತಾಳಕ್ಕೆ ತುಳಿತಾ ಇದ್ದಾರೆ. ದಾಖಲೆಗಳನ್ನು ಇಟ್ಕೊಂಡು ಮಾತನಾಡ್ತಾ ಇದ್ದೀವಿ, ದಾಖಲೆಗಳನ್ನು ಇಟ್ಕೊಂಡು ಮಾತಾಡ್ತಾ ಇದ್ದೀವಿ. ಬಾಗಲಕೋಟೆ ಒಂದರಲ್ಲೇ 311 ಕೇಸುಗಳು, ಅದು ಕಾರಾಗೃಹಗಳಲ್ಲಿ ಶಿಕ್ಷೆಯನ್ನು ಅನುಭವಿಸಿದಂತಹ ಸಂಖ್ಯೆ. ಚಿತ್ರದುರ್ಗದಲ್ಲಿ 76, ಬಸವನ ಬಾಗೇವಾಡಿನಲ್ಲಿ ಒಂದೇ ಇದರಲ್ಲಿ 60ಕ್ಕೂ ಹೆಚ್ಚು, ಗದಗ್ನಲ್ಲಿ 36, ದಾವಣಗೆರೆಯಲ್ಲಿ 36, ಇನ್ನೂ ಹಲವಾರು ಕಡೆ ನಾವು ಮಾಹಿತಿಗಳನ್ನು ಸಂಗ್ರಹಣ ಮಾಡ್ತಾ ಇದ್ದೀವಿ RTI ಮೂಲಕ. RTI ಮೂಲಕ ಎರಡು ಎರಡು ಮಾಹಿತಿ ಹಕ್ಕುಗಳಲ್ಲಿ ಎರಡೆರಡು ವಿಷಯಗಳನ್ನು ತಗೊಳ್ತಾ ಇದ್ದೀವಿ. ಎಷ್ಟು ಕೇಸುಗಳು ಆಗಿದ್ದಾವೆ, ಎಷ್ಟು ಶಿಕ್ಷೆ ಆಗಿದ್ದಾವೆ ಅನ್ನೋದ್ರ ಬಗ್ಗೆ ತಗೊಳ್ತಾ ಇದ್ದೀವಿ. ನಮಗೆ ಇದರ ಬಗ್ಗೆ ಪರಿಜ್ಞಾನನೇ ಇಲ್ಲ. ನಾವು ಸುಮ್ಮನೆ ಮಾತಾಡ್ತಾ ಇದ್ದೀವಿ, ಸುಮ್ಮನೆ ಮಾತಾಡ್ತಾ ಇದ್ದೀವಿ. ಏನಾಗ್ತಾ ಇದೆ ಸಮುದಾಯದಲ್ಲಿ ಯಾರಿಗೂ ಬೇಕಾಗಿಲ್ಲ. ಈ ಸಮುದಾಯವನ್ನ ರಕ್ಷಣೆ ಮಾಡೋಂಥವ್ರು ಯಾರೂ ಇಲ್ಲ. ನಾವೇನು ಮಾಡ್ತಾ ಇದ್ದೀವಿ? ಇವತ್ತಿಗೂ ಸಹ ಇಷ್ಟೆಲ್ಲ ದೌರ್ಜನ್ಯ ಆಗ್ತಾ ಇದೆ, ಸಮುದಾಯಕ್ಕೆ ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇದೆ ಅಂದರೂ ಸಹ ಬಾಯಿ ಮುಚ್ಕೊಂಡು ನಮಗೂ ಅದಕ್ಕೆ ಸಂಬಂಧವೇ ಇಲ್ಲ ಅನ್ನೋ ರೀತಿಯಲ್ಲಿದ್ದೀವಿ. ಯಾರೋ ಕರೀತಾರೆ, ಯಾರೋ ಹೇಳ್ತಾರೆ, ಅವ್ರ ಹತ್ರ ಸೆಲ್ಫಿ ಹೊಡೆಸ್ಕೊಂಡು. ಅರೆ, ಈ ಸಮುದಾಯ ಇವತ್ತು ನೆಲ ಕಚ್ತಾ ಇದೆ. ಈ ಸಮುದಾಯವನ್ನ ಅಟ್ಟಾಡಿಸ್ಕೊಂಡು ಅಟ್ಟಾಡಿಸ್ಕೊಂಡು ಹೊಡೆಯುವಂತಹ ಪರಿಸ್ಥಿತಿಗೆ ಬಂದಿದ್ದಾರೆ. ಅಂದರೆ ಅಟ್ರಾಸಿಟಿ ಕೇಸುಗಳು ಹಾಕೊಂಡು ಮಾನಸಿಕವಾಗಿ ಕುಗ್ಗಿಸ್ತಾ ಇದ್ದಾರೆ. ಇದರ ಬಗ್ಗೆ ನಮಗೇನು ಗೊತ್ತೇ ಇಲ್ಲ, ನಮಗಿದು ಬೇಕಾಗೂ ಇಲ್ಲ, ನಮಗೂ ಇದಕ್ಕೆ ಸಂಬಂಧ ಇಲ್ಲ. ಯಾವುದೋ ಒಂದು ವಿಚಾರ ಬಂತು, ಆ ವಿಚಾರ ಇಟ್ಕೊಂಡು ಓಡೋಗ್ಬಿಡೋದು, ಓಡೋದು. ಅಲ್ಲಿ ಏನೋ ಅಲ್ಲ ವಿಚಾರ ಇಟ್ಕೊಂಡು ಬಂದರೆ ಇಲ್ಲಿ ನಮ್ಗೆ ಲಾಭ ಆಗುತ್ತೆ, ನಮ್ಗೆ ವೈಯಕ್ತಿಕ ಲಾಭ ಆಗುತ್ತೆ, ಹೆಸರು ಮಾಡ್ಕೊಳ್ಬೇಕು ಅಂತ ಓಡೋಗೋದು. ಪ್ರಶ್ನೆ ಮಾಡುವಂತಹ ಶಕ್ತಿ ಇಲ್ಲ ನಿಮಗೆ, ಸಮಾಜ ಕಟ್ಟುವಂತಹ ಜ್ಞಾನ ಇಲ್ಲ ನಿಮಗೆ. ಹಾಗಾದರೆ ಯಾವ ರಾಜಕೀಯ ಪಕ್ಷಗಳು, ಯಾವ ಸರ್ಕಾರಗಳು, ಯಾವ ಸಮುದಾಯದವರು ನಿಮ್ಮನ್ನ ಗಂಭೀರವಾಗಿ ಪರಿಗಣಿಸ್ತಾ ಇದ್ದಾರೆ? ಪರಿಗಣಿಸ್ಬೇಕು ಅಂದರೆ ಏನಾದರೂ ಸಾಧನೆ ಮಾಡಿರ್ಬೇಕಲ್ವಾ? ಒಂದು, ನೀವು ಶೈಕ್ಷಣಿಕವಾಗಿ ನೀವು ಪ್ರಬಲರಾಗಿರಬೇಕು. ಇದ್ದೀರಾ? ಖಂಡಿತ ಇಲ್ಲ. ಆರ್ಥಿಕವಾಗಿ ಸಂಸ್ಥೆಗಳಿದಾವ? ಇಲ್ಲ. ಔದ್ಯೋಗಿಕವಾಗಿದೆಯಾ? ಇಲ್ಲ. ರಾಜಕೀಯವಾಗಿದ್ದಿಲ್ಲ ಅಂದರೆ ಅದರಲ್ಲೂ ಶೂನ್ಯ. ಹೋಗಲಿ, ಕೈಗೆ ಬಂದಂತಹ ST ಮೀಸಲಾತಿಯನ್ನಾದರೂ ಉಳಿಸ್ಕೊಂಡಿದ್ದೀರಾ ಅಂತಂದ್ರೆ ಅದೂ ಇಲ್ಲ. 76, 86, 91ರಲ್ಲಿ ಕೈಗೆ ಬಂದದ್ದನ್ನ ಕಳ್ಕೊಂಡು ಇವತ್ತು ಏನೆಲ್ಲ ಮಾತನಾಡಿದ್ರು ಜನ ಅಂತ ಹೇಳ್ಬಿಟ್ಟು ಹೋಗ್ತಾ ಇರುವವರನ್ನ ಕಾಲೆಳೆಯುವಂತಹ ಕೆಲಸ.
ಈ ಇಡೀ ಕುರುಬ ಸಮುದಾಯದ ಶಕ್ತಿ ಕೇಂದ್ರ ಆಗಿರುವಂತಹ kaginele ಜಗದ್ಗುರುಗಳು ಅವರು 10 ವರ್ಷಗಳಿಂದ ರುದ್ರಣ್ಣ ಅವ್ರ ಜೊತೆ ಸೇರಿಕೊಂಡು ದಾಖಲೆಗಳನ್ನು ಸಂಗ್ರಹಣ ಮಾಡಿಕೊಂಡು ಪ್ರತಿಯೊಂದನ್ನು ಫಾಲೋ ಅಪ್ ಮಾಡ್ಕೊಂಡು ಹೋಗ್ತಾ ಇರುವಂಥದ್ದನ್ನು ಅದನ್ನೂ ಸಹ ದಾರಿ ತಪ್ಪಿಸುವಂತಹ ಕೆಲಸ ಆಯ್ತಲ್ಲ. 2020, 2021ರಲ್ಲಿ 4 ತಿಂಗಳ ಕಾಲ, 2021ರ ನಂತರ ಕಾಣೆಯಾಗಿದ್ದಂಥವ್ರು 2025ಕ್ಕೆ ಉಗ್ರಪ್ಪನ ಟಾನಿಕ್ನಿಂದ ಹೊರಗಡೆ ಬಂದ್ರಲ್ಲ. ಈಗ ವ್ಯವಸ್ಥಿತವಾಗಿ ಏನ್ ಮಾಡಬೇಕು, ಏನ್ ಮಾಡಬಾರ್ದು, ತಾಳ್ಮೆ ಜಾಳ್ಮೆ ಯುಕ್ತಿಯಿಂದ ಹೋಗ್ಬೇಕು, ಆ ಕೆಲಸ ಮಾಡಬೇಕೆ ಹೊರತು ಯಾವ ರಾಜಕಾರಣಿ ಸಪೋರ್ಟ್ ಇಲ್ಲ, ಯಾವ ರಾಜಕಾರಣಿಯ ಸಪೋರ್ಟ್ ಈ ಸಮುದಾಯಕ್ಕೆ ಇಲ್ಲ. ನಿಮ್ಗೇನೂ ಸಿಗೋದಿಲ್ಲ, ನಿಮ್ಗೇನೂ ಮಾಡೋದೂ ಇಲ್ಲ. ಆದರೂ ಸಹ ನಮಗೆ ನಮ್ಮ ಸಮುದಾಯ ಇಷ್ಟು ಮಟ್ಟಕ್ಕೆ ಹೋಗ್ತಾ ಇದೆ, ನಾವು ಯೋಚನೆ ಮಾಡಬೇಕು ಅನ್ನೋ ಪರಿಜ್ಞಾನ ನಮ್ಗೆ ಯಾರಿಗೂ ಇಲ್ಲ. ನಾವು ವಿಚಾರ ಮಾಡಿ, ಒಬ್ಬ ಯುವಕ ಕಲಬುರಗಿಯಲ್ಲಿ ಅಟ್ರಾಸಿಟಿ ವ್ಯಾಪ್ತಿಗೆ ಬಲಿ ಆಗ್ತಾನೆ, ಅವರ ದೌರ್ಜನ್ಯ ಎಷ್ಟಿದೆ, ಇದರ ಬಗ್ಗೆ ನಮಗೆ ಪರಿಜ್ಞಾನ ಇಲ್ಲ. ಇದಕ್ಕೆಲ್ಲ ಪರಿಹಾರ ಏನು? ಇದಕ್ಕೆ ಪರಿಹಾರ ಏನು? ಅದಕ್ಕೂ ಸಹ ಹಾಲುಮತ ಮಹಾಸಭಾ ಮತ್ತು ಕನಕ ಗುರುಪೀಠದ ಜಗದ್ಗುರುಗಳು ಅದಕ್ಕೂ ಸಹ ಒಂದು ಸೊಲ್ಯೂಷನ್ ರೆಡಿ ಮಾಡಿಟ್ಟಿದ್ದಾರೆ. ಕುರುಬರನ್ನ ಈ ದೌರ್ಜನ್ಯದಿಂದ ತಪ್ಪಿಸಬೇಕು, ಈ ದೌರ್ಜನ್ಯ ಅಟ್ರಾಸಿಟಿ ದೌರ್ಜನ್ಯ ತಪ್ಪಿಸಬೇಕು ಅಂತ 2017ರಲ್ಲೇ ಸರ್ಕಾರದ ಮುಂದೆ ಇಟ್ಟು ಸರ್ಕಾರವೂ ಸಹ ಅದಕ್ಕೆ ಹಿಂದುಳಿದ ವರ್ಗದ ಆಯೋಗಕ್ಕೆ ಆದೇಶ ಮಾಡಿ ಆ ಆದೇಶದ ಅದಲ್ಲಿ ಶಿಫಾರಸು ಮಾಡಿ ಎಲ್ಲವೂ ರೆಡಿಯಾಗಿತ್ತು. ಅಲ್ಲಿಯೂ ಸಹ ನಮ್ಮವರ ನಿರ್ಲಕ್ಷ್ಯತನದಿಂದಾಗಿ ಅವತ್ತು 2018ರಲ್ಲಿ ಕ್ಯಾಬಿನೆಟ್ ಅಲ್ಲಿ ಬರಬೇಕಾಗಿತ್ತು, ಅದು ಸಹ ಹೋಯ್ತು. ಎಷ್ಟು ಅಂತ ಹೋಗಿ ಸರ್ಕಾರಿ ಇಲಾಖೆಗಳಲ್ಲಿ ಹೋಗಿ ನಾವು ಫಾಲೋ ಅಪ್ ಮಾಡಬೇಕು. ಈಗ ಮತ್ತೊಮ್ಮೆ ಅನಿವಾರ್ಯವಾಗಿ ಅದನ್ನೂ ಸಹ ಅಟ್ರಾಸಿಟಿ ವ್ಯಾಪ್ತಿಗೆ ತರುವಂತಹ ಕೆಲಸ ಮಾಡಬೇಕಾಗಿದೆ, ಮಾಡಲೇಬೇಕು. ಅದಕ್ಕೆ ಒಂದು ವ್ಯವಸ್ಥಿತವಾಗಿ ಒಂದು ಯಾವ ರೀತಿ ಹೋಗಬೇಕು, ಏನು ಮಾಡಬೇಕು ಅನ್ನೋದರ ರೀತಿಯಲ್ಲಿ ಅದು ಸಹ ಚರ್ಚೆಯಾಗಿ ಕಾರ್ಯರೂಪಕ್ಕೆ ಬರ್ತಾ ಇದೆ. ಸುಮ್ಮನೆ ಮಾತಾಡೋದಲ್ಲ, ಸುಮ್ಮನೆ ಮಾತಾಡೋದಲ್ಲ, ಯಾವ ರೀತಿ ಹೋದರೆ ಏನು ಸಿಗುತ್ತೆ? ಯಾಕೆಂದರೆ ನಮ್ಮಲ್ಲಿ ಏನೂ ಇಲ್ಲ, ನಾವು ಯುದ್ಧಕ್ಕೆ ಹೊರಟಿದ್ದೀವಿ, ಮುಂದೆ ಶಸ್ತ್ರಾಸ್ತ್ರಗಳು ಇಲ್ಲ, ಹೋಗ್ಲಿ ಸೈನಿಕರಾದರೂ ಬಲಿಷ್ಠವಾಗಿದ್ದಾರೆ ಅಂದರೆ ಅವರೂ ಇಲ್ಲ, ಮಾನಸಿಕವಾಗಿ ಕುಗ್ಗೋಗ್ತಾ ಇದ್ದಾರೆ, ಕುಗ್ಗೋಗಿದ್ದಾರೆ. ಅಲ್ಲಿ ಮುಂದೆ ಸೈನಿಕರ ಶಕ್ತಿ ಏನು ಅಂತ ಗೊತ್ತಿಲ್ಲ. ಸುಮ್ಮನೆ ಮಾತಾಡ್ತೀವಿ ನಾವು, ವಾಟ್ಸಾಪಲ್ಲಿ ಮಾತಾಡ್ತೀವಿ, ಸೋಷಿಯಲ್ ಮೀಡಿಯಾದಲ್ಲಿ ಮಾತನಾಡ್ತೀವಿ, ಸುಮ್ಮನೆ ಮಾತಾಡ್ತೀವಿ. ಯುದ್ಧಕ್ಕೆ ಬನ್ರಿ ಅಂತಂದರೆ ಯುದ್ಧಕ್ಕೆ ಬರಲಿಕ್ಕೆ ನಾನಾ ರೀತಿಯಾದಂಥ ಸಬೂಬುಗಳು ಹೇಳ್ತೀವಿ.
ತಾಳ್ಮೆ ಯುಕ್ತಿಯಿಂದ ಮಾಡಬೇಕು. ಮಾಡ್ತಾ ಇರುವಂಥವರ ವಿಚಾರವನ್ನ ಅವ್ರಿಗೂ ಸಹ ಅಡ್ಡಗಾಲು ಹಾಕ್ಲಿಕ್ಕೆ ಹೋಗ್ತಾ ಇದ್ದೀರಿ. ಯಾವ ಸಾಧನೆ ಮಾಡ್ಕೊಳ್ತೀರಿ? ಇದರಿಂದ ಏನು ಲಾಭ ಇದೆ ನಿಮಗೆ? ಹೋರಾಟಗಾರರನ್ನ ಮಾನಸ್ಥಿತಿಯನ್ನ ಕುಗ್ಗಿಸುವಂಥದ್ದು, ಆತ್ಮಸ್ಥೈರ್ಯವನ್ನ ಕುಗ್ಗಿಸುವಂತಹ ಕೆಲಸ. ಹೋರಾಟ ಮಾಡ್ತಾ ಇರುವಂಥ, ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಾ ಇರುವ ಅವ್ರ ವಿರುದ್ಧ ಆಡಿಯೋಗಳನ್ನ, ಕಾಲ್ ರೆಕಾರ್ಡ್ಗಳನ್ನ ವಾಟ್ಸಪ್ಗಳಲ್ಲಿ ಹಾಕೋದು, ಕಾಲ್ ರೆಕಾರ್ಡ್ಗಳನ್ನು ವಾಟ್ಸಪ್ಪಲ್ಲಿ ಹಾಕುವಂಥದ್ದು, ಇದು ಇವರ ಕೆಲಸ. ಈ ಸಮುದಾಯಕ್ಕೆ ಶತ್ರುಗಳು ಹೊರಗಡೆ ಇಲ್ಲ. ಈ ಸಮುದಾಯಕ್ಕೆ ಶತ್ರುಗಳು ನಮ್ಮ ಸಮುದಾಯದಲ್ಲಿ ಕೆಲವೊಂದಷ್ಟು ಜನ, ಬೆರಳೆಣಿಕೆಯಷ್ಟು ಜನ ಇದ್ದಾರೆ. ಈ ಸಮುದಾಯದ ಆಸ್ತಿಗಳನ್ನ ಇಟ್ಟುಕೊಂಡು ಜೀವನ ಮಾಡೋದಕ್ಕೋಸ್ಕರವಾಗಿ ಸಮುದಾಯದ ಹೆಸರನ್ನ ಬಳಸ್ಕೊಳ್ತಾರೆ, ಆಸ್ತಿಗಳನ್ನ ಲಪ್ಟಾಯಿಸ್ತಾ ಇದ್ದಾರೆ. ಅದರ ಬಗ್ಗೆ ಯಾರೂ ಮಾತಾಡೋದಿಲ್ಲ. ಈ ಸಮುದಾಯಕ್ಕೆ ಬೇಕಾಗಿರುವಂತಹ ಹಕ್ಕುಗಳನ್ನ ಪಡೆಯೋದಕ್ಕೆ ಯಾರೂ ಮುಂದಾಗೋದಿಲ್ಲ. ಫೋರ್ಸ್ ಕೊಡೋದು, ಫೋರ್ಸ್ ಕೊಡೋದು. ಅರೆ, ಇಷ್ಟು ವರ್ಷ ಏನ್ ಮಾಡ್ತಿದ್ರಿ ನೀವು? ಹೋರಾಟಗಾರರ ಆತ್ಮಸ್ಥೈರ್ಯ ಕುಗ್ಗಿಸುವಂತಹ ಕೆಲಸ ಮಾಡ್ತಾ ಇದ್ದೀರಾ? 10 ವರ್ಷಗಳಿಂದ ಒಂದು ಹೋರಾಟವನ್ನ ಕೈಗೆತ್ಕೊಂಡಿರುವಂತಹ ಹಾಲುಮತ ಮಹಾಸಭಾ ಮತ್ತು ಜಗದ್ಗುರುಗಳ ನೇತೃತ್ವದಲ್ಲಿ ಹೋಗ್ತಾ ಇದೆ. 10 ವರ್ಷಗಳಿಂದ ನಿರಂತರವಾಗಿ ಹೋಗ್ತಾ ಇದೆ. ಎಲ್ಲೂ ಸಹ ಟ್ರ್ಯಾಕ್ ಬಿಡ್ದಂಗೆ ಹೋಗ್ತಾ ಇದೆ. ಯಾರ ಮುಂದೆಯೂ ಸಹ ತಲೆ ಬಗ್ಗಿಸದೆ, ಯಾವರಿಗೂ ಸಲಾ ಮಡಿಯದೆ, ಸಂವಿಧಾನಬದ್ಧವಾಗಿ, ಕಾನೂನುಬದ್ಧವಾಗಿ ನಮಗೆ ಸಿಗಬೇಕು ಬೇಕಾದಂತಹ ಹಕ್ಕುಗಳನ್ನು ನಾವು ಕಳ್ಕೊಂಡಿದ್ದೀವಿ, ನಮಗೆ ಬೇಕು ಅಂತೇಳಿ ದಾಖಲೆಗಳನ್ನ ದಾಖಲೆಗಳನ್ನ ಕೊಟ್ಟು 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 ಈ ಹಂತಕ್ಕೆ ತೆಗೆದುಕೊಂಡು ಬಂದಿದ್ದೇವೆ. ಇದನ್ನೂ ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ಕಾಲ್ ರೆಕಾರ್ಡ್ಗಳನ್ನು ವಾಟ್ಸಾಪಲ್ಲಿ ಬಿಡ್ತಾರಂತೆ. ಕಾಲ್ ರೆಕಾರ್ಡ್ಗಳನ್ನು, ಆ ಲೆಟರನ್ನು ಹಾಲುಮತ ಮಹಾಸಭಾದವರು, ಏನು ಸಮಾಜ ಕಲ್ಯಾಣ ಇಲಾಖೆಯಿಂದ ಬಂದಂಥ ಲೆಟರನ್ನು ಹಾಲುಮತ ಮಹಾಸಭಾದವರು ವೈರಲ್ ಮಾಡಿದ್ರಂತೆ. ಒಂದು ಆರೋಪ ಮಾಡಬೇಕಾದ್ರೆ ಅದಕ್ಕೆ ಸರಿಯಾದಂತಹ ಸತ್ಯಾಸತ್ಯತೆಗಳನ್ನು ತಿಳ್ಕೊಳ್ಬೇಕು. ನಾವು ಮೂರ್ಖರಲ್ಲ. ಒಂದು ಸರ್ಕಾರಿ ಲೆಟರು ಇದು ವೈರಲ್ ಮಾಡೋದಕ್ಕೆ ನಾವು ಮೂರ್ಖರಲ್ಲ. ಆರೋಪ ಮಾಡಿ ಕಾಲ್ ರೆಕಾರ್ಡ್ ಹಾಕ್ತಾರಂತೆ. ಯಾರು ವಿರೋಧಿಗಳ ಹತ್ರ ಹೋಗಿ ಹಣ ತಗೊಳ್ತೀವಂತೆ. ಎಲ್ಲದಕ್ಕೂ ಒಂದು ಇತಿಮಿತಿ ಇರುತ್ತೆ, ಇತಿಮಿತಿ ಇರುತ್ತೆ. ಸ್ವಚ್ಛವಾಗಿ, ಸ್ಪಷ್ಟವಾಗಿ, ಹಾಲಿನಷ್ಟೇ ಪರಿಶುದ್ಧವಾದಂತಹ ಹಾಲುಮತಸ್ಥರಾಗಿ ಹಾಲುಮತ ಮಹಾಸಭಾ ಇವತ್ತು ರುದ್ರಣ್ಣ ಗುಳ್ಗುಳಿಯವರ ನೇತೃತ್ವದಲ್ಲಿ, ಜಗದ್ಗುರುಗಳ ಆಶೀರ್ವಾದದಲ್ಲಿ ಪ್ರತಿಯೊಂದಕ್ಕೂ, ಯಾವುದೇ ಕಾರ್ಯಕ್ರಮ ಆಗಲಿ, ಯಾವುದೇ ವಿಚಾರ ಆಗಲಿ, ಇವತ್ತಿನವರೆಗೂ 10 ವರ್ಷಗಳಲ್ಲಿ ಯಾರ ಹತ್ರನ ಹೋಗಿ, ಇನ್ನೊಬ್ಬರ ಹತ್ರ ಹೋಗಿ ಸಲಾ ಮಾಡಿಕೊಂಡು ಯಾವತ್ತೂ ಸಹ ತಲೆ ಬಾಗಿಸದೇ ಇರುವಂಥ ಒಂದು ಸಂಘಟನೆ ಹಾಲುಮತ ಮಹಾಸಭಾ. ಅದು ರುದ್ರಣ್ಣ ಗುಳುಗುಳಿಯವರ ನೇತೃತ್ವದಲ್ಲಿ ಇಡೀ ಸಂಘಟನೆಯ ಜವಾಬ್ದಾರಿ, ರಾಜ್ಯ ಪದಾಧಿಕಾರಿಗಳು, ಜಿಲ್ಲಾ ಸಮಿತಿಗಳು ಜವಾಬ್ದಾರಿ ಕೊಟ್ಟಿರುವುದು ರುದ್ರಣ್ಣ ಗುಳುಗುಳಿಯವರಿಗೆ.
ಈ ST ಮೀಸಲಾತಿಯ ವಿಚಾರದಲ್ಲಿ ಜಗದ್ಗುರುಗಳ ಜೊತೆ ನಿಂತ್ಕೊಂಡು ನೀವು ಫಾಲೋ ಅಪ್ ಮಾಡಬೇಕು, ನಿಮ್ಮಿಂದ ನಾವಿದ್ದೀವಿ ಅಂತ ಹೇಳ್ತಾ ಇರುವಂಥದ್ದು. ಒಂದು ಕಾರ್ಯಕ್ರಮ ಮಾಡಿದ್ರೆ ಅದು ಸಂಪೂರ್ಣವಾದಂತಹ ಎಷ್ಟು ಖರ್ಚನ್ನು ಉಳಿಸಬಹುದು ಅಷ್ಟು ಉಳಿಸಿ ಕೊನೆಗೆ ಲೆಕ್ಕ ಕೊಡುವಂತಹ ಯಾವುದಾದ್ರೂ ಒಂದು ಸಂಘಟನೆ ಇದ್ರೆ ಅದು ಹಾಲುಮತ ಮಹಾಸಭಾ. ಅಂತಹ ಹಾಲುಮತ ಮಹಾಸಭಾವನ್ನ ಟಾರ್ಗೆಟ್ ಮಾಡ್ತೀರಿ. ಕಾನೂನು ಗೊತ್ತಿಲ್ವಾ ನಮಗೆ? ಕಾನೂನು ಗೊತ್ತಿಲ್ವಾ? ಯಾವ ಟೈಮ್ನಲ್ಲಿ ಬೀದಿಗಿಳಿಬೇಕು ಅನ್ನೋದು ನಮಗೆ ಗೊತ್ತಿದೆ. ಬೀದಿಗಿಳಿದಾಗಿದೆ, ಬೀದಿಗಿಳಿದಿದ್ದೀವಿ. ಬೆಳಗಾವಿಯಲ್ಲಿ ಮಾಡಿದ್ದೀವಿ, ಬೆಂಗಳೂರಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಎರಡೆರಡು ಮಾಡಿದ್ದೀವಿ, ಎಲ್ಲವನ್ನೂ ಮಾಡಿದ್ದೀವಿ. ಗೊತ್ತಿದೆ ಯಾವ ಸಮಯದಲ್ಲಿ ಏನು ಮಾಡಬೇಕು ಅನ್ನೋದು ಗೊತ್ತಿದೆ. ಆರೋಪ ಮಾಡ್ತಾರೆ, ಅಟ್ರಾಸಿಟಿ ವ್ಯಾಪ್ತಿ, ಅಟ್ರಾಸಿಟಿಗೆ ಬಲಿ ಆಗ್ತಾ ಇರುವಂಥವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ ಇವರು. ಈ ಸಮುದಾಯಕ್ಕೆ ಆಗ್ತಾ ಇರುವಂಥ ಅನ್ಯಾಯಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಈ ಸಮುದಾಯದ ಆಸ್ತಿಗಳ ಲೂಟಿ ಆಗ್ತಾ ಇದೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಇವರಿಗೇನು ಒಂದು ಹಾಲುಮತ ಮಹಾಸಭಾ ಇವತ್ತು 10 ವರ್ಷಗಳಿಂದ ಒಂದು ಸಂಘಟನೆಯಾಗಿ ಈ ಜವಾಬ್ದಾರಿಗಳನ್ನು ತೆಗೆದುಕೊಂಡು ಈ ಹಂತಕ್ಕೆ ಬಂದ್ಬಿಟ್ಟಿದೆ. ಕಾಲ್ ರೆಕಾರ್ಡ್ ಮಾಡಿ ವಾಟ್ಸಾಪಲ್ಲಿ ಹಾಕುವಂಥದ್ದು ಇದು ನಮ್ಮ ಸಮುದಾಯದ ಪರಿಸ್ಥಿತಿ. ಒಂದಷ್ಟು ಜನ ಇವತ್ತು ಇಡೀ ಸಮುದಾಯದ ಪರಿಸ್ಥಿತಿಯನ್ನ ತಿಳ್ಕೊಳ್ಳಾರ್ದೆ ಏನೋ ಮಾತಾಡಬೇಕು, ಏನೋ ಮಾತಾಡಬೇಕು. ಇದು ನಮ್ಮ ಸಮುದಾಯದ ಇವತ್ತಿನ ಪರಿಸ್ಥಿತಿ. ಎಚ್ಚೆತ್ಕೊಳ್ದ ಹೋದ್ರೆ ನೀವು ಎಚ್ಚೆತ್ಕೊಳ್ದ ಹೋದ್ರೆ ಇಡೀ ಸಮುದಾಯ ಇನ್ನು ಬಹಳ ದಿವಸ ಇಲ್ಲ. ಮುಂದೆ ಭೀಕರವಾದಂತಹ ಬರಗಾಲ ಇದೆ ಸಮುದಾಯಕ್ಕೆ, ಭೀಕರವಾದಂತಹ ಬರಗಾಲ ಇದೆ. ಆ ಬರಗಾಲ ಬರ್ತಾ ಇದೆ, ಬರ್ತಾ ಇದೆ ಅಂತ ಹೇಳ್ಬಿಟ್ಟು ನಿಮಗೆ ಎಚ್ಚರಿಸ್ತಾ ಇದ್ದೇವೆ ನಾವು. ಆ ಬರಗಾಲವನ್ನು ಎದುರಿಸುವಂತಹ ಶಕ್ತಿ, ಆ ಬರಗಾಲದಿಂದ ತಪ್ಪಿಸ್ಕೊಂಡು ಸಮೃದ್ಧವಾಗಿರುವಂತಹ ದಾರಿಯನ್ನು ನಾವು ಹೇಳ್ತಾ ಇದ್ದೀವಿ. ಅರ್ಥ ಮಾಡಿಕೊಂಡ್ರೆ ಬುದ್ಧಿವಂತರಾಗ್ತೀರಿ, ಅರ್ಥ ಮಾಡ್ಕೊಳ್ದ ಹೋದರೆ ಆ ಬರಗಾಲಕ್ಕೆ ಸಿಕ್ಕಿ ಒದ್ದಾಡ್ತೀರಿ. ಇದು ನಮ್ಮ ಸಮುದಾಯ ಇವತ್ತು ತಿಳ್ಕೊಳ್ಬೇಕಾದಂಥ ಮೂಲ ವಿಚಾರ. ಬಂಧುಗಳೇ, Sri Kanaka TV ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.